ಹಾಯ್ ಎಲ್ಲರಿಗೂ ನಮಸ್ಕಾರ, ಬಾಂಧವ್ಯ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇದೇ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಸ್ಯಾಟರ್ಡೇ ವ್ಲಾಗು. ಸ್ಯಾಟರ್ಡೇ ನಾನು pooje ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ. ದೇವ್ರ ಪಾತ್ರೆನ ತೊಳಿ ತೊಳಿಬೇಕಾದ್ರೆ ಈ ಥರ ಕ್ಲೀನ್ ಮಾಡಿಕೊಂಡ್ರೆ ಅದು ಹದಿನೈದು ದಿನ ಆದ್ರೂ ಅದು ಕಪ್ಪಗಾಗಲ್ಲ. ನಾವು ಇವಾಗ ತೊಳೆದಿದ್ದೀವೇನೋ ಅನ್ನೋಷ್ಟು ನೀಟಾಗೇ ಇರುತ್ತೆ. ಫಸ್ಟು ದೇವ್ರ ಪಾತ್ರೆ ಎಲ್ಲನೂ ಒಂದ್ಸಲ ನೀರಿನಲ್ಲಿ ವಾಶ್ ಮಾಡಿಕೊಂಡು ನೆಕ್ಸ್ಟು ಅದಕ್ಕೆ ಸ್ವಲ್ಪ ವಿಮ್ ಲಿಕ್ವಿಡ್ನ ತೊಗೊಂಡಿದ್ದೀನಿ, ಯಾವುದಾದ್ರೂ ತೊಗೋಬೋದು. ಲಿಕ್ವಿಡ್ ತೊಗೊಂಡು ಅದಕ್ಕೆ ನಾನು ಸ್ವಲ್ಪ ಪೀತಾಂಬರಿನೂ ತೊಗೊಂಡಿದ್ದೀನಿ. ಫಸ್ಟು ಲಿಕ್ವಿಡಲ್ಲಿ ಎಲ್ಲ ದೇವ್ರ ಪಾತ್ರೆನೂ ಒಂದು ಸಲ ಚೆನ್ನಾಗಿ ವಾಶ್ ಮಾಡಿ ಹಚ್ಕೊಂಡು ಅದನ್ನು ನೀರಿನಲ್ಲಿ ವಾಶ್ ಮಾಡ್ಕೊಳ್ತೀನಿ. ವಾಶ್ ಆದಮೇಲೆ ನೆಕ್ಸ್ಟು ಅದಕ್ಕೆ ಪೀತಾಂಬರಿನ ತೊಗೊಂಡು ಪೀತಾಂಬರಿನಲ್ಲಿ ದೇವ್ರ ಪಾತ್ರೆಗಳನ್ನೆಲ್ಲ ಉಜ್ಕೊಳ್ತೀನಿ. ಜಾಸ್ತಿ ಉಜ್ಜೋ ಅವಶ್ಯಕತೆಯೂ ಇರಲ್ಲ, ನಾರ್ಮಲಾಗಿ ಉಜ್ಜಿದ್ರೆ ಸಾಕು. ಅದು ಕೈಯಲ್ಲೇ ಉಜ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ಈ ಥರ ಎಲ್ಲ ಉಜ್ಕೊಂಡಿದ್ದಾದ್ಮೇಲೆ ಎಲ್ಲ ವಾಶ್ ಮಾಡಿ ಎತ್ತಿಟ್ಕೊಳ್ತೀನಿ. ಈಗ ನೋಡಿ ನಾನು ಈ ಬಿಂದಿಗೆನ ಉಜ್ಕೊಳ್ತಾ ಇದ್ದೀನಿ. ಬಿಂದಿಗೆನ ಉಜ್ಕೊಳ್ಳೋ ಈ ಥರ ಉಜ್ಕೊಂಡ್ರೆ ಸಾಕು, ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಅದರಲ್ಲಿರೋ ಕಪ್ಪು ಕಪ್ಪು ಕಲೆಗಳಾಗಲಿ ಅದೆಲ್ಲ ವಾಶ್ ಆಗಿಬಿಟ್ಟು ಹೊಸ ಥರನೇ ಕಾಣಿಸ್ತದೆ ಅದು. ನಾನು ಈ ಥರ ಎಲ್ಲ ಉಜ್ಕೊಂಡು ಎಲ್ಲ ನೀಟಾಗಿ ತೊಳ್ಕೊಳ್ತೀನಿ. ನೋಡಿ ಈಗ ಬ್ಯಾಕ್ ಸೈಡಲ್ಲಿ ಕಪ್ಪು ಚುಕ್ಕಿ ಇದೆಯಲ್ಲ ನೋಡಿ, ಸುಮ್ಮನೆ ಈ ಥರ ಉಜ್ಜಿದ್ರೆ ಸಾಕು, ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಇದು ತುಂಬ ಈಸಿಯಾಗಿ ಮತ್ತು ಸಿಂಪಲ್ಲಾಗಿ ಆರಾಮಾಗಿ
ನೀಟಾಗಿ ಬೇಗ ಬೇಗ ಕ್ಲೀನ್ ಮಾಡ್ಕೊಳ್ಬೋದು. ಜಾಸ್ತಿ ಉಜ್ಜೋ ಅವಶ್ಯಕತೆಯೂ ಇರಲ್ಲ. ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಇದು ತುಂಬ ದಿನದವರೆಗೂ ಫ್ರೆಶ್ ಆಗೇ ಇರುತ್ತೆ. ಅಂದರೆ ಕಪ್ಪು ಕಪ್ಪಗಾಗೋದಾಗಲಿ, ಕಪ್ಪು ಕಲೆಗಳು ಉಳ್ಕೊಳ್ಳೋದಾಗಲಿ ಆ ಥರ ಏನೂ ಆಗಲ್ಲ. ಹದಿನೈದು ದಿನ ಆದ್ರೂ ಕೂಡ ನಾವು ಇವಾಗ ತೊಳೆದಿರೋ ಥರನೇ ಇರುತ್ತೆ ದೇವ್ರ ಪಾತ್ರೆಗಳೆಲ್ಲ. ನೋಡಿ ಎಲ್ಲ ತೊಳೆದಿದ್ದಾದಮೇಲೆ ನಾನು ಒಂದು ಬಟ್ಟೆ ತೊಗೊಂಡು ಚೆನ್ನಾಗಿ ಅದನ್ನೆಲ್ಲ ಒರೆಸ್ಕೊಳ್ತೀನಿ. ಈ ಥರ ಒರೆಸ್ಕೊಂಡಿಲ್ಲ ಅಂದರೆ ಮೇಲ್ಗಡೆ ನೀರ್ದಿರುತ್ತಲ್ಲ, ನೀರು ಕರೆ ಹಾಗೆ ಕುತ್ಕೊಂಡು ಅದು ಕಲ್ಲಲ್ಲಿ ಕಪ್ಪು ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ಎಲ್ಲನೂ ನೀಟಾಗಿ ಒರೆಸ್ಕೊಬಿಟ್ರೆ ಎಲ್ಲ ನೀಟಾಗಿರುತ್ತೆ. ನೋಡಿ ಫೈನಲಾಗಿ ಒರೆಸ್ಕೊಂಡಿದ್ದಾದ್ಮೇಲೆ ಈ ಥರ ಇದೆ. ಎಲ್ಲ ದೇವ್ರ ಪಾತ್ರೆಗಳನ್ನು ಕ್ಲೀನ್ ಮಾಡಿಕೊಂಡು ಒರೆಸ್ಕೊಂಡಿದ್ದಾಯಿತು. ನೋಡಿ ಎಲ್ಲ ಹೊಸ ಥರನೇ ಕಾಣಿಸ್ತಾ ಇದೆ. ಜೊತೆಗೆ ಇದಕ್ಕೆ ಎಲ್ಲ ರೆಡಿ ಆದಮೇಲೆ ದೇವ್ರ ಪಾತ್ರೆಗಳೆಲ್ಲ ತೊಳೆದು ದೇವ್ರ ದೇವ್ರ ಫೋಟೋಗೆ ಅರಿಶಿನ ಕುಂಕುಮ ಇಟ್ಕೊಳ್ಳೋಣ ಅಂತೇಳಿ ಒಂದು ಬಟ್ಲಿಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಗಂಧದ ಪುಡಿ ಮತ್ತು ಸ್ವಲ್ಪ ಜವಾದು ಪೌಡ್ರನ್ನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ತೀನಿ. ಈ ಜವಾದು ಪೌಡ್ರು ಹಾಕ್ಕೊಳ್ಳೋದ್ರಿಂದ ಇದು ಸುಗಂಧ ಚೆನ್ನಾಗಿರುತ್ತೆ, ಗಮ್ ಅಂತ ಇರುತ್ತೆ. ಈ ದೇವಸ್ಥಾನಗಳಲ್ಲೆಲ್ಲ ಗಮ್ ಅಂತ ಇರುತ್ತಲ್ಲ, ಅರಿಶಿನ ಕುಂಕುಮ ತಗೊಂಡಾಗ ಇಲ್ಲ ಗಂಧ ಇಕ್ಕೊಂಡಾಗ ಗಮ್ ಅಂತ ಇರುತ್ತಲ್ಲ, ಸೇಮ್ ಅದೇ ಥರ ಇರುತ್ತೆ. ದೇವ್ರ ಮನೇಲಿ ಇದನ್ನು ಇದನ್ನು ಹಾಕಿ ಇಡೋದ್ರಿಂದ ದೇವ್ರ ಮನೆ ಬಾಗಿಲು ತೆಗ್ದಿದ ತಕ್ಷಣ ಇಲ್ಲ ದೇವ್ರ ಮನೆಗೆ ಹೋಗಿದ ತಕ್ಷಣ ಗಮ್ ಅಂತ ಚೆನ್ನಾಗಿರುತ್ತೆ. ನಾನು ಅದನ್ನು ಸ್ವಲ್ಪ ಹಾಕ್ಕೊಂಡು ಈ ಥರ ಇಯರ್ ಬಡ್ಸ್ ತಗೊಂಡು ನಾನು ಅರಿಶಿನ ಕುಂಕುಮನ ಇಟ್ಕೊಳ್ತೀನಿ. ಈ ಥರ ಇಯರ್ ಬಡ್ಸಲ್ಲಿ ಇಟ್ಕೊಳ್ಳೋದ್ರಿಂದ ನೀಟಾಗಿ ಪುಟ್ಟದಾಗಿ ರೌಂಡಾಗಿ ಚೆನ್ನಾಗಿ ಬರುತ್ತೆ. ಅದಕ್ಕೆ ಅದರಿಂದ ಅರಿಶಿನ ಇಟ್ಕೊಂಡು ಮೇಲೆ ಸ್ವಲ್ಪ ಕುಂಕುಮನ ಇಟ್ಕೊಳ್ತೀನಿ. ದೇವ್ರ ಫೋಟೋಗೆಲ್ಲ ಇಟ್ಟಿದ್ದಾದಮೇಲೆ ನೆಕ್ಸ್ಟು ಬಿಂದಿಗೆಗೆ, ದೀಪಗಳಿಗೆ ಎಲ್ಲದಕ್ಕೂ ಅದೇ ಥರ ಇಟ್ಕೊಳ್ತೀನಿ. ಅದೇ ಥರ ಇಟ್ಕೊಂಡಿದ್ದಾದಮೇಲೆ ಎಲ್ಲನೂ ಜೋಡಿಸ್ಕೊಂಡು ನೆಕ್ಸ್ಟು ಅದಕ್ಕೆ ನಾನು ಕಾಮಾಕ್ಷಿ ದೀಪಕ್ಕೆ ಇಟ್ಕೊಳ್ತಾ ಇದ್ದೀನಿ. ಕಾಮಾಕ್ಷಿ ದೀಪಕ್ಕೆ ಒಂಬತ್ತು ಕಡೆ ಇಟ್ಕೊಳ್ತೀನಿ. ಒಂಬತ್ತು ಕಡೆ ಅಂದರೆ ಮುಂದೆ, ಹಿಂದೆ, ಕೆಳಗಡೆ ಎಲ್ಲ ಟೋಟಲ್ ಒಂಬತ್ತು ಕಡೆ ಅರಿಶಿನ ಕುಂಕುಮ ಹಾಕಬೇಕು. ಆ ಥರ ಇಟ್ಕೊಳ್ತೀನಿ. ಆ ಥರ ಇಟ್ಕೊಂಡಿದ್ದಾದಮೇಲೆ ಅದ್ರ ಕೆಳಗಡೆ ಪ್ಲೇಟ್ ಇಡ್ತೀವಲ್ಲ, ಅದಕ್ಕೂ ಅರಿಶಿನ ಕುಂಕುಮ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅಕ್ಷತೆ ಹಾಕಿ ಅದ್ರ ಕೆಳಗಡೆ ದೀಪನ ಇಡಬೇಕು. ನೆಕ್ಸ್ಟ್ ಅದೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡಿದ್ದಾದಮೇಲೆ ಬಾಗಿಲಿಗೆ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಸಿಂಪಲಾಗಿ ಕಮಲದ್ದು ರಂಗೋಲಿ ಹಾಕ್ಕೊಂಡಿದ್ದೆ ನಾನು.
ನಾನು ಯಾವಾಗ್ಲೂ ಪುಟ್ಟ ಪುಟ್ಟದಾಗೆ ಇರೋ ರಂಗೋಲಿನೇ ಹಾಕ್ಕೊಳ್ಳೋದು. ಇಲ್ಲಿ ಮುಂದೆ ಸ್ವಲ್ಪ ಸ್ಪೇಸು ಕಡಿಮೆ ಇದೆ, ದೊಡ್ಡ ರಂಗೋಲಿ ಹಾಕ್ಬಿಟ್ರೆ ಓಡಾಡೋಕ್ಕೆ ಹಿಂಸೆ ಆಗುತ್ತೆ. ಅದಕ್ಕೆ ಈ ಥರ ಚಿಕ್ಕದಾಗಿರೋ ರಂಗೋಲಿಗಳನ್ನೇ ಆದಷ್ಟು ಹಾಕ್ಕೊಳ್ಳೋದು. ಈ ಥರ ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ನೆಕ್ಸ್ಟು ದೇವ್ರ ಫೋಟೋಗೆಲ್ಲ ಹೂವು ಹಾಕ್ಕೊಳ್ಳೋಣ ಅಂತೇಳಿ ಇಟ್ಕೊಂಡಿದ್ದೀನಿ. ಹೂವು ಹಾಕಿ ಕಳಶದ ಚೊಂಬಿಗೆ ಎಲೆ ಎಲ್ಲ ಇಟ್ಟು ಎಲ್ಲ ಆದಮೇಲೆ pooje ಮಾಡ್ಕೊಳ್ತೀನಿ. pooje ಮಾಡ್ಕೊಂಡಿದ್ದಾದಮೇಲೆ ನಾನು ವಾರಕ್ಕೆ ಎರಡು ದಿನನಾದರೂ ಧೂಪ ಹಾಕ್ತೀನಿ. ಮನೇಲಿ ಧೂಪ ಹಾಕೋದ್ರಿಂದ ನೆಗೆ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಅನ್ನೋದು ಜಾಸ್ತಿ ಆಗುತ್ತೆ. pooje ಎಲ್ಲ ಮುಗಿದ್ಮೇಲೆ ನನ್ನ ಮಗಳು maggi ಮಾಡಿಕೊಡಮ್ಮ ಅಂತ ಕೇಳ್ತಾಯಿದ್ಲು. ಅದಕ್ಕೆ ಅವಳಿಗೆ maggi ಮಾಡ್ಕೊಳ್ಳೋಣ ಅಂತೇಳಿ ಒಂದು ಪಾತ್ರೆಗೆ ಎಣ್ಣೆ ಕಾಯೋಕ್ಕಿಟ್ಟು ಎಣ್ಣೆ ಕಾದ ಮೇಲೆ ಅದಕ್ಕೆ ಸ್ವಲ್ಪ ಈರುಳ್ಳಿ, ತರಕಾರಿ, ಬೀನ್ಸು ಮತ್ತು ಕ್ಯಾರೆಟು, ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ maggi ಹಾಕಿ ಮಾಡಿಕೊಡ್ತೀನಿ. ಈ ಥರ ಮಾಡಿಕೊಡೋದ್ರಿಂದ ತರಕಾರಿ ತಿಂದಿಲ್ಲ ಅಂದ್ರೂ maggi ಜೊತೇಲಿ ತರಕಾರಿನೂ ಸೇರಿಸಿ ಮಕ್ಕಳು ತಿನ್ಕೊಳ್ತಾರೆ. ಅದಕ್ಕೆ ನಾನು ಯಾವಾಗ್ಲೂ maggi ಮಾಡಿ ಮಾಡಿದಾಗೆಲ್ಲ ತರಕಾರಿ ಹಾಕ್ಕೊಂಡೇ ಮಾಡ್ಕೊಳ್ಳೋದು. ಈ ಥರ ಆದಮೇಲೆ ನೆಕ್ಸ್ಟು ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕಿ ನೀರು ಮಳ್ಳದ್ಮೇಲೆ maggi ಮಸಾಲ ಹಾಕ್ಕೊಳ್ತೀನಿ. maggi ಮಸಾಲ ಹಾಕಿ ಅದು ಒಂದು ಕುದಿ ಬಂದ ಮೇಲೆ ಮ್ಯಾಗಿನ ಹಾಕ್ಕೊಳ್ತೀನಿ. ಮ್ಯಾಗಿನ ನಾಲ್ಕು ಭಾಗ ಮಾಡಿ ಹಾಕ್ಕೊಳ್ತೀನಿ. ನಾನಿಲ್ಲಿ ಎರಡು ಪ್ಯಾಕೆಟ್ನ maggi ಹಾಕ್ಕೊಳ್ತಾ ಇದ್ದೀನಿ.
ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸಾಗಿ ಬೆಂದಿದೆ. ಇವಾಗ ಇದಕ್ಕೆ maggi ಹಾಕ್ಕೊಳ್ತಾ ಇದ್ದೀನಿ. maggi ಹಾಕ್ಕೊಂಡು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ maggi ರೆಡಿ ಆಗಿಬಿಡುತ್ತೆ. ನೋಡಿ, ಈಗ ಫೈನಲಾಗಿ maggi ರೆಡಿ ಆಯಿತು. ಇವಾಗ ಇದನ್ನು ಮಕ್ಕಳಿಗೆಲ್ಲ ಹಾಕ್ಕೊಟ್ಟೆ, ಅವರು ತಿಂದಿದ್ದಾಯಿತು. ಕರ್ಬೂಜದ ಹಣ್ಣು ತೊಗೊಂಡು ಬಂದಿದ್ದೆ. ಕರ್ಬೂಜದ ಹಣ್ಣು juice ಮಾಡೋಣ ಅಂತೇಳಿ ಕರ್ಬೂಜದ ಹಣ್ಣು juice ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕರ್ಬೂಜದ ಹಣ್ಣು ತೊಗೊಂಡಿದ್ದೆ. ಅದನ್ನ ಒಳಗಡೆ ಇರೋ ಬೀಜ ಎಲ್ಲ ತೆಗ್ದುಬಿಟ್ಟು, ಇವಾಗ ಬಿಸಿಲು ಬೇರೆ ಜಾಸ್ತಿ ಇದೆ ಅಲ್ವಾ, ಅದಕ್ಕೆ ಊಟ ಮಾಡೋದಕ್ಕೆ ಸರಿಯಾಗಿ ಆಗೋದಿಲ್ಲ. ಅಂಥ ಟೈಮಲ್ಲಿ ಈ ಥರ ಹಣ್ಣಿನ juice ಏನಾದರೂ ಮಾಡ್ಕೊಂಡು ಕುಡಿದ್ರೆ ಸ್ವಲ್ಪ ಸಮಾಧಾನ ಅಂತ ಅನಿಸುತ್ತೆ. ಸೊ ಹಂಗಾಗಿ juice ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಕರ್ಬೂಜದ ಹಣ್ಣು ಈ ಥರ ಸಣ್ಣ ಸಣ್ಣದಾಗಿ ಒಂದು ಜಾರ್ಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಜಾರ್ಗೆ ಕರ್ಬೂಜದ ಹಣ್ಣೆಲ್ಲ ಕಟ್ ಮಾಡ್ಕೊಂಡಿದ್ದ ಹಾಕ್ಕೊಂಡಿದ್ದಾದಮೇಲೆ ಅದಕ್ಕೆ ಎರಡು ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆನಾದರೂ ಹಾಕ್ಕೊಳ್ಬೋದು, ಬೆಲ್ಲನಾದರೂ ಹಾಕ್ಕೊಳ್ಬೋದು, ಇಲ್ಲ ಹನಿನಾದರೂ ಹಾಕ್ಕೊಳ್ಬೋದು, ಜೇನುತುಪ್ಪ. ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕ್ಕೊಂಡು ಒಂದು ಐದರಿಂದ ಆರು ಐಸ್ ಕ್ಯೂಬ್ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ juice ರೆಡಿ ಆಗಿಬಿಡುತ್ತೆ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮಗೆ ಲೈಕ್ ಆಗಿದ್ದರೆ Please subscribe ಮಾಡಿ. Thank you friend.